ನಮಸ್ಕಾರ ಎಲ್ಲ Haveri ಮಂದಿಗೆ, ನಾನು ನಿಮ್ಮ Javari kannadiga. ಶನಿವಾರ ಬಂದರೆ ಸಾಕು, ನಮಗೆ ಮೊದಲು ನೆನಪಾಗೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೆ ಬೇಗ ಎದ್ದು ಹಾವೇರಿಯಲ್ಲಿ ಪ್ರಸಿದ್ಧಿಯಾಗಿರೋ ಗಣಜೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಹಾವೇರಿಯಿಂದ ಈ ದೇವಸ್ಥಾನ ಜಸ್ಟ್ 5ರಿಂದ 6 ಕಿಲೋಮೀಟರ್ ಐತಿ. ಊರಿಂದ ಹೊರಗೆ ಇರೋ ಈ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆನೂ ಭಾಳ ಐತಿ. ಇನ್ನು ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ಈ ಆಂಜನೇಯಗ ಮತ್ತೊಂದು ಹೆಸರು ಐತಿ. ಕಾಮಧೇನು ಕಲ್ಪವೃಕ್ಷ ಅಂತ ಕರೆಯೋ ಈ ಆಂಜನೇಯ ಇಡೀ Haveri ಒಳಗೆ ಫುಲ್ ಫೇಮಸ್ ಐತಿ. ಸುಮಾರು 8ನೇ ಶತಮಾನದಲ್ಲಿ ನಿರ್ಮಾಣವಾದ ಈ ದೇವಸ್ಥಾನವನ್ನು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ವ್ಯಾಸರಾಯರು ಕಟ್ಟಿಸಿದ್ರಂತ. ಇನ್ನೂ ಒಂದು ವಿಶೇಷ ಏನಂದ್ರೆ, ಸಾಮಾನ್ಯವಾಗಿ ಎಲ್ಲ ಆಂಜನೇಯನ ಕೈಯಲ್ಲಿ ನೀವು ಗದೆಯನ್ನು ನೋಡಿರ್ತೀರಿ, ಆದರೆ ಈ ಆಂಜನೇಯನ ಕೈಯಲ್ಲಿ ಸಂಜೀವಿನಿ ಗಿಡವನ್ನು ನೋಡ್ಬೋದು. ಅಷ್ಟ ಅಲ್ಲ, ಕೇಳಿದ್ದ ವರವನ್ನು ಕೊಡೋ ಆಂಜನೇಯನ್ನ ಬೇಡಿ ಬಂದ್ರೆ ನಿಮ್ಮ ಬೇಡಿಕೆ ಪಕ್ಕಾ ಅಂತ ಇಲ್ಲಿ ಬರುವ ಭಕ್ತಾದಿಗಳ ಹೇಳ್ತಾರ. ಸೊ ನೀವು ಈ ಆಂಜನೇಯನ ಭಕ್ತರಾಗಿದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿರಿ. ಹಂಗ ಇನ್ನೂ ಯಾರೆಲ್ಲ ನಮ್ಮ ಪೇಜ್ನ ಫಾಲೋ ಆಗಿಲ್ಲ, ಮರೀದ ಫಾಲೋ ಆಗ್ರಿ. ಇದೇ ಥರ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಮಸ್ಕಾರ.